ಗುರುಭ್ಯೋ ನಮಃ. ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ನಾನಿವತ್ತು ಕುಂಭರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಬರುವಂಥ ಭಾದ್ರಪದ ಮಾಸ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೆಲ್ರಿಗೂ. ಗೌರಿ ಮತ್ತು ಗಣೇಶ ತಮಗೆಲ್ರಿಗೂ ಒಳ್ಳೇದು ಮಾಡಲಿ. ಹಾಗೂ ನೀವು ಮಾಡುವಂಥ ಪೂಜೆ ಕೂಡ ಅಷ್ಟೇ ಶುಚಿತ್ವದಿಂದ, ಶುದ್ಧತೆಯಿಂದ ಹಾಗೂ ಭಕ್ತಿಪೂರ್ವಕವಾಗಿ ಮಾಡಿ ಅಂತ ಹೇಳ್ತಾ, ಅತಿಯಾದ ಆಡಂಬರ ಬೇಡ. ಒಂದು ಸಾಧಾರಣವಾಗಿ ನಿಮ್ಮ ಶಕ್ತಿಯ ಅನುಸಾರವಾಗಿ ಪೂಜೆಯನ್ನು ಮಾಡಿ. ಹಾಗೂ ಚಿಕ್ಕ ಮಕ್ಕಳ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಈ ಸಿಡಿಮದ್ದುಗಳನ್ನು ಕೊಡಬೇಡಿ, ಪಟಾಕಿಗಳಂತಹ ಸ್ಫೋಟಕಗಳನ್ನು ಕೊಡಬೇಡಿ ಅಂತ ಹೇಳ್ತಾ ಈ ನಮ್ಮ ಕುಂಭರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯವನ್ನು ಶುರು ಮಾಡೋಣ. ಮೊದಲನೇದಾಗಿ, ಸಾಡೆ ಸಾತಿಯಿಂದ ತಾವೆಲ್ಲರೂ ಸುಸ್ತಾಗಿದ್ರಿ. ಆ ಒಂದು ಶನಿಯ ಸಾಡೆ ಸಾತಿಯ ಕಿರಿಕಿರಿ ಇದ್ದಿದ್ದೆ. ಹಾಗೂ ಈ ಮಾಸದಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಬರುವಂಥ ದಿನ ಇದು. ಹಾಗಾಗಿ ನಿಮ್ಮ ಕಷ್ಟನೂ ಕೂಡ ಅದೇ ರೀತಿಯಾಗಿ ನಿವಾರಣೆ ಆಗುತ್ತೆ. ಯಾರೂ ಕೂಡ ಆತಂಕನೂ ಪಡಬೇಡಿ, ಭಯನೂ ಪಡಬೇಡಿ. ಈ ಶುಭ ಫಲ ವಿಚಾರಕ್ಕೆ ಬಂದರೆ, ಮೊದಲನೇದಾಗಿ ಗೃಹಿಣಿಯರಿಗೆ ಉತ್ತಮವಾದಂಥ ಒಂದು ಫಲವನ್ನು ಸಿಗುವಂಥದ್ದು. ಈ ಕೆಲವೊಬ್ಬರು ಗಂಡ ಹೆಂಡತಿಯರಲ್ಲಿ ವಿರಸ ಉಂಟಾಗಿರುವಂಥದ್ದು, ಜಗಳಗಳು ಕಲಹಗಳು ಆಗಿ ಸ್ವಲ್ಪ ದೂರ ಆದಂಥವ್ರಿಗೂ ಕೂಡ ಈ ಮಾಸದಲ್ಲಿ ಅವರಿಬ್ಬರು ಒಂದಾಗ್ತಾರೆ, ಅವರಿಗೂ ಕೂಡ ಒಳ್ಳೆಯದಾಗ್ತದೆ. ಹಾಗೆ ಯಾವುದೇ ಒಂದು ಮಾನಸಿಕ ಗೊಂದಲ ಕೂಡ ಇದ್ದರೂ ಕೂಡ ಈ ಗೃಹಿಣಿಯರಲ್ಲಿ ಅದು ಕೂಡ ನಿವಾರಣೆ ಆಗ್ತದೆ. ಇನ್ನಿತರ ಯಾವುದೇ ಒಂದು ಮನೆಯಲ್ಲಿ ಆಗಬೇಕಾಗಿರುವಂಥ ಕೆಲಸಗಳ ವಿಘ್ನಗಳು ಆಗಿರುವಂಥದ್ದು ಅಥವಾ ಮುಂದೆ ನೀವು ಏನು ಯೋಜನೆ ಇಟ್ಕೊಂಡಿದ್ರಿ ಅದು ಕೂಡ ನಿವಾರಣೆಯನ್ನು ಆಗ್ತದೆ. ಅದಕ್ಕೆ ಒಂದು ಒಳ್ಳೆಯ ಸಂದರ್ಭವೂ ಬಂದಿದೆ. ಈ ಶುಭ ಫಲ ಈ ಗೃಹಿಣಿಯರಿಗೆ ಬಂದು ಒದಗ್ತದೆ. ಹಾಗೆ ಸ್ನೇಹಿತರಲ್ಲಿ ಭಿನ್ನಾಭಿಪ್ರಾಯ ಇದ್ದವರು, ಈ ಕೆಲವೊಂದು ಬಾಲ್ಯ ಸ್ನೇಹಿತರು ತುಂಬ ದಿನದಿಂದ ಜೊತೆಯಲ್ಲಿದ್ದವರು ಇದಕ್ಕಿದ್ದಂಗೆ ಜಗಳ ಆಡಿಕೊಂಡು ದೂರ ಆಗಿದ್ದವ್ರಿಗೂ ಕೂಡ ಆ ಭಿನ್ನಾಭಿಪ್ರಾಯವನ್ನು ದೂರ ಆಗಿ ಮತ್ತೆ ಜೊತೆಯಾಗುವಂಥದ್ದು ಈ ಸೆಪ್ಟೆಂಬರ್ ಮಾಸದಲ್ಲಿ ಈ ಕುಂಭರಾಶಿಯವರಿಗೆ ಕಾಣಲಿಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ನಿಮ್ಮ ಗ್ರಹ ಸ್ಥಿತಿಯಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಗೊಂದಲಾಟಗಳು ಇದೆ. ಹಾಗಾಗಿ ನಿಮ್ಮ ಮನಸ್ಸು ಕೂಡ ಸ್ವಲ್ಪ ಚಂಚಲ ಆಗ್ಬೋದು. ಆದರೂ ಕೂಡ ಒಂದು ಹಂತದಲ್ಲಿ ನಿಮ್ಮ ಮೈಂಡು ಸ್ಟೇಬಿಲಿಟಿಗೆ ಬರ್ತದೆ. ಹಾಗೆ ನೀವು ಮಾಡುವಂಥ ಕಾರ್ಯನೂ ಕೂಡ ಚೆನ್ನಾಗೇ ಇರ್ತದೆ. ಗ್ರಹಗತಿ ಅಂದ ಕೂಡಲೇ ಎಲ್ಲ ಗ್ರಹಗಳ ಮೇಲೆ ಬಿಡೋಕ್ಕೆ ಹೋಗಬೇಡಿ. ನಾನು ಮೊದಲಿಂದ ಹೇಳ್ಕೊಂಬಂದಿರುವಂಥದ್ದು, ನಾವು ಮಾಡುವಂಥ ಕೆಲಸ ಕಾರ್ಯಗಳು ಅದು ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಇದ್ದಾಗ ಯಾವುದೇ ಗ್ರಹನೂ ಕೂಡ ನಮ್ಗೆ ಒಳ್ಳೆಯ ಫಲವನ್ನೇ ಕೊಡ್ತದೆ. ಬಿಟ್ಟರೆ ಯಾವುದೇ ಗ್ರಹ ಕೆಟ್ಟದಾಗಲಿ ಅಂದ್ಕೊಂಡ್ಬಿಟ್ಟು ಯಾರಿಗೂ ಆಶೀರ್ವಾದ ಮಾಡೋದಿಲ್ಲ. ಅದ್ರ ಗೋಚಾರ ಫಲನೂ ಕೂಡ ಆ ರೀತಿ ಇರೋದಿಲ್ಲ. ಅದೆಲ್ಲ ಇನ್ನೂ ಜಾಸ್ತಿಯಾಗಿ ತಿಳಿಬೇಕು ಅಂತಂದರೆ ಯಾವ್ದಾರು ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಮೂಲ ಜಾತಕ ಒಂದ್ಸರಿ ತೋರಿಸಿ, ನಿಮಗೆಲ್ಲ ಕ್ಲಿಯರಾಗಿ ಗೊತ್ತಾಗುವಂಥದ್ದು. ಪ್ರಯಾಣ ಯೋಗ, ಪ್ರಯಾಣ ಯೋಗ ನಿಮಗೆ ಈ ಮಾಸದಲ್ಲಿ ಕಂಡುಬರ್ತದೆ. ಅಂದರೆ ನಿಮಗೆ ಒಂದು ಆಫೀಸ್ ಟ್ರಿಪ್ ಆಗಿರ್ಬೋದು ಅಥವಾ ಒಂದು ಆಫೀಸ್ ಕೆಲಸದ ಮೇಲೇ ಕೂಡ ಬೇರೆ ಕಡೆ ಹೋಗುವಂಥದ್ದು ಪ್ರಯಾಣ ಯೋಗ ನಿಮಗೆ ಬರುವಂಥದ್ದು. ಅದು ವಿದೇಶನೂ ಆಗಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ನಿಮಗೆ ಪ್ರಯಾಣ ಮಾಡುವಂಥ ಯೋಗ ಈ ಮಾಸದಲ್ಲಿ ಕಂಡುಬರ್ತದೆ. ನೀವು ಇನ್ನೊಂದು ಮಾತು ನಡೆಸ್ಕೊಡುವಂಥದ್ದು ಯಾವಾಗ ಬರ್ತದೆ? ಇಷ್ಟು ದಿನ ನಿಮಗೆ ಈ ಸಾಡೆ ಸಾತಿಯಿಂದ ಕೈಯಲ್ಲಿ ದುಡ್ಡು ನಿಲ್ಲದೆ ಇರುವಂಥದ್ದು ಅಥವಾ ಯಾವುದೇ ಬೇರೆ ಬೇರೆ ರೀತಿಯಾದಂಥ ವಿಘ್ನಗಳನ್ನೆಲ್ಲ ನೀವು ಎದುರಿಸ್ಕೊಂಡು ಬಂದಿದ್ರಿ. ತುಂಬ ಒಂದು ಕಷ್ಟ, ನಷ್ಟ, ದುಃಖ, ದುಗುಡಗಳಿಂದ ಬಂದಿರುವಂಥವ್ರು. ಆದರೆ ಈ ಸೆಪ್ಟೆಂಬರ್ ಮಾಸದಲ್ಲಿ ನಿಮಗೆ ಅದೆಲ್ಲ ಬಂದು ದೂರ ಆಗುವಂಥದ್ದು. ಮಾತು ನಡೆಸ್ಕೊಡ್ತೀರಾ ನೀವು. ಅಂದರೆ ನಿಮ್ಮ ಸ್ನೇಹಿತನಿಗೆ ಕೆಲವೊಂದು ಸರಿ ದುಡ್ಡು ಕೊಡಬೇಕಾಗಿರುತ್ತದೆ. ಒಂದು ಫೈನಾನ್ಷಿಯಲಿ ಅವ್ರ ಹತ್ರ ಹೆಲ್ಪ್ ತೊಗೊಂಡಿರ್ತೀರ. ಕೆಲವೊಂದು ಟೈಮಲ್ಲಿ ನಾನು ನಿಮ್ಗೆ ಕೊಡ್ತೇನೆ, ನಾಳೆ ಕೊಡ್ತೇನೆ ಅಂದ್ಕೊಂಡು ಹೇಳುವಂಥ ಟೈಮಲ್ಲಿ ನೀವು ಮಾತು ಮುರ್ಕೊಂಡ್ಬಿಟ್ಟಿರ್ತೀರ. ಯಾಕಂತಂದರೆ ನಿಮ್ಮ ಕೈಯಲ್ಲೂ ಕೂಡ ದುಡ್ಡು ಓಡಾಡ್ತಾ ಇರೋದಿಲ್ಲ, ಆವಾಗ ಕೊಟ್ಟ ಮಾತು ತಪ್ಪು ಹೋಗ್ತದೆ. ಆದರೆ ಈ ಮಾಸದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಆಯಿತು ನಾನು ಬರ್ತೇನೆ ಅಂದಾಗ ಅಲ್ಲಿ ಹೋಗುವಂಥದ್ದಾಗಿರಲಿ, ಕೊಡ್ತೇನೆ ಅಂದುಕೊಂಡಾಗ ಕೊಡುವಂಥದ್ದಾಗಿರಲಿ, ಅದು ಈ ಮಾಸದಲ್ಲಿ ನೆರವೇರ್ತದೆ. ನಿಮಗೂ ಒಂದು ಆ ಮಾತಿನಿಂದ ಒಂದು ರೆಸ್ಪೆಕ್ಟ್ ಹೆಚ್ಚಾಗುವಂಥದ್ದು. ಇದು ನೆನಪಲ್ಲಿ ಇಟ್ಕೋಬೇಕು ತಾವು. ರೆಸ್ಪೆಕ್ಟ್ನ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಮುಂದೆ ಮುಂದೆ ಹೋಗ್ತಿದ್ದಂಗೆ ನಿಮ್ಮ ಜೀವನ ಏಳಿಗೆ ಹತ್ತನೇ ಹೋಗ್ತದೆ ಬಿಟ್ಟರೆ ಇಳಿಕೆಗೆ ಬರೋದಿಲ್ಲ. ಡೆಫಿನೆಟ್ಲಿ ನಾನು ಇದನ್ನು ಹೇಳಬಲ್ಲೆ ನಿಮಗೆ. ಮುಂದಿನ ದಿನ ನಿಮಗೆ ತುಂಬ ಚೆನ್ನಾಗಿದೆ ಈ ಕುಂಭರಾಶಿಯವರಿಗೆ. ಮತ್ತು ವಿವಾಹ ಯೋಗ, ಯಾರಿಗೆ ಮದುವೆ ಆಗಿಲ್ಲ ಅವರಿಗೆ ಮದುವೆ ಯೋಗ ಖಂಡಿತವಾಗ್ಲೂ ಸೆಪ್ಟೆಂಬರ್ ಮಾಸದಲ್ಲಿದೆ. ನಿಮ್ಮ ಪ್ರಯತ್ನ ನೀವು ಮಾಡಿ, ಆ ಭಗವಂತ ನಿಮಗೆ ವಿವಾಹ ಯೋಗವನ್ನು ಕೊಡ್ತಾನೆ. ಅದೇ ರೀತಿಯಾಗಿ ಕೆಲವೊಬ್ಬರು ಮದುವೆ ಆಗಿದ ಸ್ವಲ್ಪ ದಿನದಲ್ಲೇ ಒಂದು ವಿಚ್ಛೇದನ ಪಡ್ಕೊಂಡಂಥವ್ರಿಗೂ ಕೂಡ ಮರು ಮದುವೆಗೆ ಅವಕಾಶ ಈ ಮಾಸದಲ್ಲಿ ಇದೆ. ಮರು ಮದುವೆ ಅಂದ ತಕ್ಷಣ ಮೊದಲಿನ ಥರನೇ ಏನೋ ಒಂದು ಅವಸರ ಮಾಡಲಿಕ್ಕೆ ಹೋಗಬೇಡಿ. ನೀಟಾಗಿ ನೋಡಿ, ಒಂದು ಗಂಡಾಗಿರಲಿ ಹೆಣ್ಣಾಗಿರಲಿ ಅವರ ಬ್ಯಾಕ್ಗ್ರೌಂಡು, ಅವರವರ ಬ್ಯಾಕ್ಗ್ರೌಂಡನ್ನು ನೋಡಿ ತಿಳ್ಕೊಂಡು ನಿಮ್ಮ ಕುಂಡಲಿನ ಜಾತಕ, ಮೂಲ ಜಾತಕನ ತೋರಿಸಿ ಮದುವೆ ಆಗುವಂಥದ್ದು ಬಹಳ ಉತ್ತಮ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಕಾನೂನಿನ ತೊಡಕು ಪರಿಹಾರ. ತುಂಬ ಜನರು ಈ ಕುಂಭರಾಶಿಯವರಾಗಿರಲಿ ಮಕರ ರಾಶಿಯವರಾಗಿರಲಿ ಈ ಕೋರ್ಟ್ ಕೇಸು ಅಂದ್ಕೊಂಡು ಅಲ್ದಾಡ್ತಾ ಇದ್ದಾರೆ ತುಂಬ ಜನ. ಈ ಸಾಡೆ ಸಾತಿಯಿಂದ ಸ್ವಲ್ಪ ವಿಘ್ನಗಳಾಗ್ತಾ ಇತ್ತು ಅಂಥವರಿಗೆ ಈ ಕೋರ್ಟ್ ಕೇಸು ಅಂದರೆ ನೀವು ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋರಿಗೂ ಕೆಲವೊಂದು ಕೋರ್ಟ್ ಕೇಸ್ಗಳಿರ್ತದೆ. ರಿಯಲ್ ಎಸ್ಟೇಟ್ ಅವರಿಗಂತೂ ಮಾಮೂಲಿ ಅದು, ಒಬ್ಬರಿಗೆ ಮಾರಾಟ ಮಾಡಿ ಸೈಟ್ ಇನ್ನೊಬ್ರಿಗೆ ಕೊಡುವಂಥದ್ದು ಅಂಥ ಕೇಸ್ಗಳು. ಹಾಗೂ ಕಾನೂನು ವ್ಯಾಜ್ಯಗಳಿರ್ತದೆ ಗೌರ್ಮೆಂಟ್ ಕಡೆಯಿಂದ ಆಗಿರಲಿ, ನಿಮ್ಮದೇ ಪಿತ್ರಾರ್ಜಿತ ಆಸ್ತಿ ಮೇಲೆ ಇರುವಂಥ ಕೆಲವೊಂದು ಕಾನೂನು ತೊಡಕಾಗಿರಲಿ, ಅದೆಲ್ಲ ನೀವು ಈ ಮಾಸದಲ್ಲಿ ಪರಿಹಾರವನ್ನು ಕಂಡುಕೊಳ್ತೀರಾ. ಧೈರ್ಯವಾಗಿ ನೀವು ಕೋರ್ಟ್ ಕೇಸ್ಗೆ ಕೇಸ್ ಇದ್ದವರು, ಹಾಗೆ ಈಗೇನು ಮುಂದೆ ಎದುರಿಸ್ಲಿಕ್ಕಿದ್ದವರು ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಇದನ್ನು ಕ್ಲಿಯರ್ ಆಗುವಂಥದ್ದು ನನಗೆ ಈ ಮಾಸದಲ್ಲಿ ಕಾಣ್ಬರ್ತಾ ಇದೆ. ದೈವಾನುಗ್ರಹ, ದೇವರ ಅನುಗ್ರಹ ಈ ಮಾಸದಲ್ಲಿ ಖಂಡಿತವಾಗ್ಲೂ ಇದೆ. ನಿಮಗೆ ಗೊತ್ತಾಗ್ತದೆ, ಗುರುಗಳು ಹೇಳಿದ್ರು ಅಂತಲ್ಲ. ನೀವು ಇವಾಗ ಸೆಪ್ಟೆಂಬರ್ದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಇರಬೇಕಾದ್ರೇ ನಿಮ್ಮ ಮನಸ್ಸಲ್ಲಿ ಬರುವಂಥ ಒಂದು ಉಲ್ಲಾಸ, ಆತ್ಮವಿಶ್ವಾಸ, ಒಂದು ನೆಮ್ಮದಿ ನಿಮ್ಮ ಏಳಿಗೆ ಕಡೆ ತಗೊಂಡೋಗುವಂಥದ್ದು ನಿಮ್ಗೆ ಗೊತ್ತಾಗ್ತದೆ. ಈಗ ಸ್ವಲ್ಪ ಪರವಾಗಿಲ್ಲ, ನಾನು ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದೀನಿ ಹೇಳುವಂಥದ್ದು ಒಂದು ನಿಮಗೆ ಮನೋಧೈರ್ಯವನ್ನು ಉಂಟಾಗುವಂಥದ್ದು. ವಿದ್ಯಾರ್ಥಿ ಜೀವನ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಯಾರು ಈಗ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರು ಅಥವಾ ವಿದೇಶಕ್ಕೆ ಹೋಗಿಬಿಟ್ಟು ಓದಲಿಕ್ಕೆ ಇಷ್ಟಪಡುವವರು, ಇದು MBBS ಮಾಡಲಿಕ್ಕೆ ಹೊರಟವರು, ಯಾವುದೋ ಒಂದು ಮಾಸ್ಟರ್ ಡಿಗ್ರಿ ಮಾಡಲಿಕ್ಕೆ ಹೊರಟವ್ರಿಗೆ ತುಂಬ ವಿಶೇಷವಾದಂತಹ ತಿಂಗಳು ಈ ಸೆಪ್ಟೆಂಬರ್ ತಿಂಗಳು. ಕುಂಭರಾಶಿಯವರು ಇದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ, ಥಿಂಕ್ ಮಾಡಿ, ರಿಸರ್ಚ್ ಮಾಡಿ, ಯಾವ ಕಾಲೇಜ್ ಚೆನ್ನಾಗಿದೆ, ಯಾವ ಯೂನಿವರ್ಸಿಟಿ ಚೆನ್ನಾಗಿದೆ, ಅಥವಾ ಯಾವ ಕಂಟ್ರೀಲಿ ಹೋಗಿ ಓದಿದರೆ ಚೆನ್ನಾಗಿರ್ತದೆ ಅಂದ್ಕೊಂಡು. ಬರೀ ನಿಮಗೆ ನಾನು ಹೇಳ್ತಿರೋದು ವಿದೇಶ ಅಂತ ಮಾತ್ರ ಅಲ್ಲ, ನಮ್ಮ ಭಾರತ ದೇಶದಲ್ಲೂ ಕೂಡ ಒಳ್ಳೊಳ್ಳೆ ಯೂನಿವರ್ಸಿಟಿಗಳಿದ್ದಾವೆ. ಅಲ್ಲೂ ಕೂಡ ನೀವು ವಿದ್ಯಾಭ್ಯಾಸ ಮಾಡಲಿಕ್ಕೆ ಹೊರಟವರು ಒಂದು ಉತ್ತಮವಾದಂಥ ಫಲವನ್ನೇ ತಾವು ಇಲ್ಲಿ ಪಡ್ಕೊಳ್ತೀರ. ನಿಮ್ಮ ಬಂಧುಗಳು ಮತ್ತು ಬಾಂಧವರು ನಿಮಗೆ ಒಂದು ರೆಸ್ಪೆಕ್ಟ್ ಕೊಡುವಂಥದ್ದು, ನಿಮಗೊಂದು ಇಂಪಾರ್ಟೆನ್ಸ್ ಕೊಡುವಂಥದ್ದು ಈ ಮಾಸದಲ್ಲಿ ನಿಮ್ಗೆ ಕಂಡು ಬರ್ತದೆ. ಇಷ್ಟು ದಿನ ನೀವು ಯಾರ್ಯಾರಿಂದ ಏನೇನು ಅವಮಾನ ಅನುಭವಿಸಿದ್ದೀರಾ ಅಥವಾ ಏನೇನು ಸನ್ಮಾನ ಅನುಭವಿಸಿದ್ದೀರಾ ಹೇಳುವಂಥದ್ದು ನಿಮ್ಮ ಮನಸ್ಸಿಗೆ ನಿಮಗೇ ಗೊತ್ತಿದೆ. ನಾನು ಅದನ್ನು ಬಾಯಿ ಬಿಟ್ಟು ಹೇಳಲಿಕ್ಕೆ ಹೋಗೋದಿಲ್ಲ. ಈ ಕುಂಭರಾಶಿಯವರ ಏನೇನು ಅನುಭವಿಸಿದ್ದಾರೆ ಅಂದ್ಕೊಂಡು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅನುಭವಿಸಿದವರಿಗೆ. ಆ ಥರ ಯಾರ್ಯಾರು ಅನುಭವಿಸಿದಾರೋ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೋಡ್ತೇನೆ. ಹಾಗಾಗಿ ಇಷ್ಟು ದಿನ ಅನುಭವಿಸಿರುವಂಥ ಒಂದು ಏನು ಅವಮಾನಗಳು ದೂರ ಆಗಿ, ಯಾರು ಅವಮಾನ ಮಾಡಿದ್ರೋ ಅವರೇ ಒಂದು ಸನ್ಮಾನ ಮಾಡಿ ನಿಮಗೊಂದು ರೆಸ್ಪೆಕ್ಟ್ ಕೊಡುವಂಥದ್ದು, ಒಂದು ಇಂಪಾರ್ಟೆನ್ಸ್ ಕೊಡುವಂಥದ್ದು ಈ ಮಾಸದಲ್ಲಿ ಕುಂಭರಾಶಿಯವರಿಗೆ ಕಾಣ್ತದೆ. ಬಿಸ್ನೆಸ್ ಮಾಡೋರು, ಸ್ಪೆಷಲಿ ಬಿಸ್ನೆಸ್ ಮಾಡೋರಿಗೆ ಈ ಮಾಸದಲ್ಲಿ ಉತ್ತಮವಾದಂಥ ಒಂದು ಲಾಭ ಫಲ ಇದೆ. ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಒಂದು ಕಂಪ್ನಿ ನಡೆಸ್ತೋರವರಾಗಿರಲಿ, ಒಂದು ಸ್ಮಾಲ್ ಬಿಸ್ನೆಸ್, ಒಂದು ಅಂಗಡಿ ಇಟ್ಕೊಂಡಿರೋರಾಗಿರಲಿ, ಒಂದು ಸಣ್ಣ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡೋರಾಗಿರಲಿ, ಅಥವಾ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿದ್ದವರಾಗಲಿ, ಅಥವಾ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದವರಾಗಲಿ, ಅಥವಾ ಒಂದು ಟೈಲರಿಂಗ್ ಶಾಪ್ ಇಟ್ಕೊಂಡಿದ್ದವರಾಗಲಿ, ಅವರಿಗೆಲ್ಲನೂ ಬಂದು ಈ ತಿಂಗಳಲ್ಲಿ ಉತ್ತಮವಾದಂಥ ಲಾಭನ ನೀವು ಕಾಣ್ತೀರಾ. ಇಷ್ಟು ದಿನ ಬಿಸ್ನೆಸ್ ಸ್ವಲ್ಪ ಲಾಸಲ್ಲೇ ಇತ್ತು, ಆದರೆ ಈಗ ಏಳಿಗೆಯ ಸಮಯ. ಹಾಗಾಗಿ ನೀವು ಏನು ಪ್ರಯತ್ನಪಟ್ಟು ಇಷ್ಟು ದಿನ ಏನು ಬೆವರು ಸುರಿಸಿ ದುಡ್ಕೊಂಡು ಬಂದಿದ್ರಿ ಅಥವಾ ನಿಮ್ಮ ಸಂಸ್ಥೆನ ಉಳಿಸ್ಕೊಂಡು ಬಂದಿದ್ರಿ, ಅದು ಇನ್ನು ಮುಂದೆ ಇನ್ನೂ ಜಾಸ್ತಿಯಾಗಿ ಉನ್ನತ ಸ್ಥಾನಕ್ಕೆ ಹೋಗ್ತದೆ. ಯಾರೂ ಗಾಬರಿ ಪಡೋದು ಬೇಡ. ನೀವು ಆ ಬಿಸ್ನೆಸ್ ಮಾಡೋರು ಈ ಮಂತಲ್ಲಿ ಒಂದು ಉತ್ತಮವಾದಂಥ ಫಲನೇ ನಿಮ್ಗೆ ಸಿಗ್ತದೆ. ಅದರಲ್ಲೂ ಸ್ಪೆಷಲಿ ಬಂದು ನಿಮಗೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋರ್ಗಂತೂ ಭಾಳ ಚೆನ್ನಾಗಿದೆ.
ಮತ್ತು ಅದರ ಲೆದರ್ ಬಿಸ್ನೆಸ್ ಮಾಡ್ತಾರಲ್ಲ ಅವರಿಗೂ ಕೂಡ ಉತ್ತಮವಾದಂಥ ಒಂದು ಲಾಭನೇ ಈ ಮಾಸದಲ್ಲಿ ನಿಮಗೆ ಕಂಡು ಬರ್ತದೆ. ಎಲ್ಲ ಲಾಭ ಅಂತೂ ನಾನೆಲ್ಲ ಹೇಳಿದೆ ನಿಮಗೆ, ಅಥವಾ ಶುಭ ಫಲಗಳನ್ನೆಲ್ಲ ಹೇಳಿದೆ. ಇನ್ನೊಂದು ಮುಖ್ಯವಾಗಿ ನಿಮಗೆ ಬರುವಂತಹ ಕೆಲವೊಂದಿಷ್ಟು ಹಣಕಾಸು ವ್ಯವಹಾರಗಳು ಅಲ್ಲಿ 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 ಸ್ಟಾಪ್ ಆಗುವಂಥದ್ದು, ಅದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ತಾವು ಹ್ಯಾಂಡಲ್ ಮಾಡಬೇಕಾಗ್ತದೆ. ಯಾಕಂತಾರೆ ನಾಳೆ ಕೊಡ್ತೀನಿ ನಿನಗೆ, ನಾನು ಕೊಡೋದಿತ್ತಲ್ಲ ಅಂದ್ಕೊಂಡು ಹೇಳ್ತಾರೆ, ಬಟ್ ಅದು ನಾಳೆಗೆ ಬಂದಿರೋದಿಲ್ಲ. ಅದಕ್ಕೇ ಸ್ವಲ್ಪ ಅಂಥವ್ರ ಜೊತೆಗೆ ನೋಡಿ ವ್ಯವಹಾರ ಮಾಡಿ. ಯಾಕಂತಾರೆ ಅವ್ರು ಕೊಡುವಂಥ ದುಡ್ಡನ್ನ ಒಂದು ಸಮಯಕ್ಕೆ ತಂದು ಕೊಟ್ಟರೆ ನಿಮಗೂ ಖುಷಿ, ಅವ್ರಿಗೂ ಖುಷಿ. ಅವ್ರು ಕೊಟ್ಟಿಲ್ಲ ಅಂತಂದರೆ ನಿಮ್ಮಿಬ್ಬರಲ್ಲಿ ಮನಸ್ತಾಪ ಶುರುವಾಗ್ತದೆ. ಹಾಗಾಗಿ ಮಾತಾಡಬೇಕಾದ್ರೆ ಒಂದು ಕ್ಲಿಯರಾಗಿ ಮಾತಾಡಿ ಅವ್ರ ಹತ್ರ ವ್ಯವಹಾರನ ಬಗೆಹರಿಸ್ಕೊಳ್ಳಿ. ಯಾಕಂತಂದರೆ ಅವರಿಗೂ ಕೂಡ ನಿಮ್ಗೆ ಕೊಡುವಂಥ ಅಮೌಂಟು ಕೊಡ್ತೀನಿ ಅಂತ ಹೇಳಿರ್ತಾರೆ, ಬಟ್ ಆ ಟೈಮಿಗೆ ಅವ್ರಿಗೆ ಅರೇಂಜ್ ಆಗಿರೋದಿಲ್ಲ. ಸೊ ಇಂಥ ಕಲಹಗಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ಬಿಟ್ಟರೆ ಸ್ನೇಹಿತರಿಂದ ಒಂದು ಉತ್ತಮ ಫಲ ಅಂತ ಹೇಳಿದೆ ನಾನು, ಉತ್ತಮ ಫಲ, ಭಿನ್ನಾಭಿಪ್ರಾಯ ದೂರ ಅಂದ್ಕೊಂಡೆಲ್ಲ ಹೇಳಿದ್ದೀನಿ ನಿಮಗೆ. ಆದರೆ ನೀವು ನಿಮ್ಮ ಲಾಭಕ್ಕಾಗಿ ಅಥವಾ ನಿಮಗೆ ಅನುಕೂಲಕ್ಕಾಗಿ ಮಾತ್ರ ನಿಮ್ಮ ಸ್ನೇಹಿತರನ್ನು ಆವಾಗವಾಗ ನೀವು ಫೋನ್ ಮಾಡುವಂಥದ್ದು, ಆವಾಗವಾಗ ಅವ್ರ ಸಂಪರ್ಕದಲ್ಲಿರುವಂಥದ್ದು ಇನ್ನು ಮುಂದೆ ಮಾಡೋಕ್ಕೆ ಹೋಗಬೇಡಿ. ನಿರಂತರವಾಗಿ ನಿಮಗೆ ಇಷ್ಟ ಆದಂಥ ಸ್ನೇಹಿತರಿಗೆ ನಿರಂತರವಾಗಿ ಸಂಪರ್ಕದಲ್ಲಿರಿ. ಯಾಕಂತಂದರೆ ನಿಮ್ಮ ಗ್ರಹಗತಿಯ ಪ್ರಕಾರ ಯಾವುದೋ ಒಂದು ನಿಮ್ಮ ಸ್ನೇಹಿತನಿಂದ ಒಂದು ಉತ್ತಮವಾದಂಥ ಲಾಭ ಬರ್ಬೋದು ಅಥವಾ ಒಂದು ಉತ್ತಮವಾದಂಥ ಒಂದು ಫಲ ನಿರೀಕ್ಷಿಸಬಹುದು. ಹಾಗಾಗಿ ನಿಮಗಿರುವಂಥ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಅಂದ್ಕೊಂಡು ಏನು ಹೇಳ್ತಾರೆ ಅಥವಾ ನಂಬಿಕೆ ಇಟ್ಟಂಥ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೆ ಅವರಿಗೆಲ್ಲ ನಿರಂತರ ಸಂಪರ್ಕದಲ್ಲಿರಿ. ನಿರಂತರ ಅಂತಂದರೆ ಫೋನ್ ಮಾಡಿಕೊಂಡೇ ಕೂತ್ಕೊಳ್ಳಿ ಅಂತ ಹೇಳೋದಿಲ್ಲ ನಾನು. ವಾರಕ್ಕೊಂದು 2 ಸಾರಿ ಆದರೂ ಒಂದು ಫೋನ್ ಮಾಡಿ ಮಾತಾಡಿಸುವಂಥದ್ದು, ಆ ಥರ ಮಾಡಿದರೆ ಅವರಿಗೂ ಕೂಡ ನಿಮ್ಮ ಮೇಲೆ ಇನ್ನೂ ನಂಬಿಕೆ ಜಾಸ್ತಿ ಆಗುವಂಥದ್ದು ಒಂದು. ಇನ್ನೊಂದು, ನಿಮಗೇನಾದರೂ ಫೈನಾನ್ಷಿಯಲ್ ಹೆಲ್ಪ್ ಬೇಕಾದಾಗ ಮಾತ್ರ ಒಬ್ಬನ ಫ್ರೆಂಡಿಗೆ ನೀವು ಫೋನ್ ಮಾಡಿದಾಗ ಅವನಿಗೆ ಏನು ಅನಿಸ್ತದೆ, ಓ ಇವನಿಗೆ ದುಡ್ಡು ಬೇಕಾಗಿದೆ ಇವತ್ತು ಫೋನ್ ಮಾಡಿದ್ದಾನೆ ಹೇಳುವಂಥದ್ದು ಅವ್ರ ಮೈಂಡಲ್ಲಿ ಹುಟ್ಕೊಳ್ಳೋಕೆ ಬಿಡಬೇಡಿ. ಆವಾಗವಾಗ ಫೋನ್ ಮಾಡ್ತಾಯಿರಿ, ಸುಖ ದುಃಖ ಕ್ಷೇಮ ವಿಚಾರಗಳನ್ನು ವಿಚಾರಿಸಿ, ಅದರಿಂದ ನಿಮ್ಮ ಬಾಂಧವ್ಯನೂ ಕೂಡ ತುಂಬ ಚೆನ್ನಾಗಿ ಮುಂದುವರಿತದೆ. ಎಚ್ಚರಿಕೆ ಅಂದ್ಕೊಂಡು ಏನೂ ಇಲ್ಲ, ಸ್ವಲ್ಪ ಸಾಡೆ ಸಾತಿ ಇರೋದ್ರಿಂದ ಸ್ವಲ್ಪ ಕಿರಿಕಿರಿ ಆಗ್ತದೆ, ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಹಾಳಾಗ್ತದೆ ಕೆಲವೊಂದು ಟೈಮಲ್ಲಿ. ಆದರೆ ನೀವು ಅದನ್ನೆಲ್ಲ ಏನೂ ಲೆಕ್ಕಕ್ಕೆ ತಗೊಳ್ದೇ ನಿಮ್ಮ ದೃಢವಾದ ಒಂದು ಮನಸ್ಸಿನಿಂದ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಕೊಂಡು ಹೋದರೆ ಯಾವುದೇ ರೀತಿ ಸಾಡೆ ಸಾತಿನೂ ನಿಮಗೆ ಎಫೆಕ್ಟ್ ಆಗೋದಿಲ್ಲ. ಶನಿ ಕರ್ಮಕಾರಕನಾಗಿರೋದ್ರಿಂದ ನೀವು ಮಾಡುವಂಥ ಕೆಲಸದಲ್ಲಿ ಅವನು ಒಳ್ಳೆಯದನ್ನೇ ಮಾಡ್ತಾನೆ ಬಿಟ್ಟರೆ ನಿಮ್ಗೆ ಯಾವುದೇ ಅಂಥದ್ದು ಸಾಡೆ ಸಾತಿಗಳು ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿ ಧೈರ್ಯವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಅದರಲ್ಲಿ ಏಳಿಗೆ ಕೊಟ್ಟೇ ಕೊಡ್ತಾನೆ ಆ ಭಗವಂತ. ಅದೇ ರೀತಿಯಾಗಿ ಬರುವಂಥ ಚೌತಿಯ ವಿಘ್ನೇಶ್ವರನು ನಿಮ್ಮದು ಸಕಲ ವಿಘ್ನಗಳನ್ನು ದೂರ ಮಾಡಲಿ, ಹಾಗೆ ನಿಮ್ಮ ಒಂದು ಜೀವನ ಉಜ್ವಲವಾಗಿರಲಿ ಅಂದ್ಕೊಂಡು ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ವಂದನೆಗಳು.